ಇಪ್ಪತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಯಾದೃಚ್ಛಿಕ ಪ್ರಯೋಗದಲ್ಲಿ ಫಲಿತವು ಸೋಲು ಅಥವಾ ಗೆಲುವು ಆಗಿದೆ. ಈ ಪ್ರಯೋಗದಲ್ಲಿ ಗೆಲ್ಲುವ ಸಂಭವನೀಯತೆಯು ಸೋಲುವ ಸಂಭವನೀಯತೆ ಎರಡರಷ್ಟಿದ್ದರೆ ಪ್ರಯೋಗದಲ್ಲಿ ಗೆಲ್ಲುವ ಸಂಭವನೀಯತೆಯು, ಸೊ ಇಲ್ಲಿ ಸಂಭವನೀಯತೆಯ ಸಿದ್ಧಾಂತದ ಪ್ರಕಾರ ಸೊ ಇಲ್ಲಿ P of E plus P of E dash is equal to one. So ಇಲ್ಲಿ ಪಿ ಆಫ್ ಇ ಗೆಲ್ಲುವ ಸಂಭವನೀಯತೆ ಆದ್ರೆ ಪಿ ಆಫ್ ಇ ಡ್ಯಾಶ್ ಸೋಲುವ ಸಂಭವನೀಯತೆ. ಸೊ ಇಲ್ಲಿ ವ್ಯಾಖ್ಯದಲ್ಲಿ ಏನ್ ಹೇಳಿದ್ದಾರೆ, ಗೆಲ್ಲುವ ಸಂಭವನೀಯತೆ P of E is equal to ಸೋಲುವ ಸಂಭವನೀಯತೆ ಎರಡರಷ್ಟು, two into P of E dash. Okay, so ಈಗ ಪಿ ಆಫ್ ಇ ಏನಿದೆ, two into P of E dash plus P of E dash. So ಇದೇನಾಗುತ್ತೆ is equal to one. So P two P of E dash plus P of E dash ಏನಾಗುತ್ತೆ, three into P of E dash ಆಗತ್ತೆ is equal to one. So P of ಸೋಲುವ ಸಂಭವನೀಯತೆ ಏನಾಯ್ತು, ಒನ್ ಬೈ ತ್ರೀ ಆಯ್ತು. ಸೊ ಇಲ್ಲಿ ಸೋಲುವ ಸಂಭವನೀಯತೆ ಒನ್ ಬೈ ತ್ರೀ ಆದ್ರೆ ಸೊ ಇಲ್ಲಿ ಗೆಲ್ಲುವ ಸಂಭವನೀಯತೆಯನ್ನ ಕೇಳ್ತಾ ಇದ್ದಾರೆ, ಪ್ರಯೋಗದಲ್ಲಿ ಗೆಲ್ಲುವ ಸಂಭವನೀಯತೆ ಎಷ್ಟಾಗತ್ತೆ ಅಂತ. So P of E is equal to two into P of E dash, ಸೋಲುವ ಸಂಭವನೀಯತೆ ಎಷ್ಟಿದೆ, ಒನ್ ಬೈ ತ್ರೀ ಇದೆ. So is equal to two by three. So ಇದೇನಾಯ್ತು ಹೇಳಿ, ಪ್ರಯೋಗದಲ್ಲಿ ಗೆಲ್ಲುವ ಸಂಭವನೀಯತೆ ಆಗತ್ತೆ. ಸೊ ಬಿ ಏನಾಗುತ್ತೆ, ಸರಿಯಾದ ಆಯ್ಕೆ.